ಪರಿಶುದ್ಧನಾಗಿರುವಂಥ ಮಹಿಮೆಗೂ ಸ್ತೋತ್ರಕ್ಕೂ ಯೋಗ್ಯನಾಗಿರುವ ಕ್ರಿಸ್ತೇಸುವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ಬೆಳಗಿನ ಶುಭಾಶಯಗಳನ್ನು ಕೋರುತ್ತಾ, ಈ ಬೆಳಗಿನ ಸಮಯದಲ್ಲಿ ಒಂದು ಸಮುವೇಲರ ಪುಸ್ತಕ ಹದಿನೆಂಟು ಹದಿನೇಳರಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನೀನು ನನ್ನ ವೀರನಾಗಿ ಹೋಗು, ಯೆಹೋವನ ಯುದ್ಧಗಳನ್ನು ನಡೆಸು ಎಂಬುದಾಗಿ. ಪ್ರಿಯ ದೇವರ ಮಕ್ಕಳೇ, ಈ ಬೆಳಗಿನ ಸಮಯದಲ್ಲಿ ಗೋಲಿಯಾತನನ್ನು ಕೊಂದು ಕೀರ್ತಿಶಾಲಿಯಾಗಿ ಬಂದಂಥ ಯೌವನಸ್ಥನನ್ನು ಕುರಿತು ಸೌಲನು ಹೀಗೆ ಹೇಳ್ತಾನೆ, ನೀನು ಕರ್ತನಿಗಾಗಿ ಯುದ್ಧಗಳನ್ನು ನಡೆಸು ಎಂದು ಹೇಳಿರುವಂಥ ಮಾತನ್ನ ನಾವು ಇಲ್ಲಿ ಗಮನಿಸ್ತೇವೆ ಪ್ರಿಯರೇ. ಇಂದು ದಾವೀದನು ನಮ್ಮೊಂದಿಗಿಲ್ಲ, ಆದರೆ ದಾವೀದ ಕುಮಾರನಾದಂಥ ಕ್ರಿಸ್ತೇಸು ನಮ್ಮೊಂದಿಗಿದ್ದು, ನನ್ನ ಮಗುವೇ, ನೀನು ಕರ್ತನಿಗಾಗಿ ಯುದ್ಧ ಮಾಡು, ಕರ್ತನ ಮಹಿಮೆಗಾಗಿ ಅನ್ಯರನ್ನ ಕರ್ತನ ಬಳಿಗೆ ನಡೆಸುವುದಕ್ಕಾಗಿ ಯುದ್ಧ ಮಾಡು, ಸೈತಾನನ ಸಾಮ್ರಾಜ್ಯ ಅಳಿದು ಹೋಗುವಂತೆ ಕರ್ತನಿಗಾಗಿ ಯುದ್ಧ ಮಾಡು, ಕರ್ತನ ರಾಜ್ಯ ಭೂಮಿಯಲ್ಲಿ ಹಬ್ಬಿ ಹರಡಲು ಯುದ್ಧ ಮಾಡು ಎಂದು ಹೇಳುತ್ತಿದ್ದಾನೆ ಪ್ರೇರೆ. ನಾವು ಹೋರಾಡುವುದು ಮನುಷ್ಯ ಮಾತ್ರದವರ ಸಂಗಡವಲ್ಲ, ರಾಜತ್ವಗಳ ಮೇಲೆಯೂ ಅಧಿಕಾರಿಗಳ ಮೇಲೆಯೂ ಅಂಧಕಾರದ ಲೋಕಾಧಿಪತಿಗಳ ಮೇಲೆಯೂ ಆಕಾಶ ಮಂಡಲದಲ್ಲಿರುವ ದುರಾತ್ಮಗಳ ಸೇನೆಯ ಮೇಲೆಯೂ ನಾವು ಹೋರಾಡಬೇಕಾಗಿದೆ. ಕರ್ತನ ಯುದ್ಧವನ್ನು ನಡೆಸು ಎಂದು ಹೇಳುವ ಆತನು ಮಹಾಬಲಶಾಲಿಯಾಗಿ ನಿಮ್ಮೊಂದಿಗೆ ಬರುವನು ಪ್ರಿಯರೇ. ಆತನು ಜಯ ಕ್ರಿಸ್ತನಾಗಿದ್ದಾನೆ. ಆತನು ಸೋಲನ್ನ ಕಾಣದವನು. ಆತನು ಲೋಕವನ್ನ, ಶರೀರವನ್ನ, ಸೈತಾನನನ್ನ ಕಲ್ವಾರಿಯಲ್ಲಿ ಜಯಿಸಿದಾತನಾಗಿದ್ದಾನೆ. ನಮ್ಮೊಂದಿಗೆ ಆತನು ಬರುವ ದೇವರಾಗಿದ್ದಾನೆ. ಆದುದರಿಂದಲೇ ಅರಸನಾದಂಥ ದಾವೀದನು ಹೇಳ್ತಾನೆ, ಸೇನಾಧೀಶ್ವರನಂತ ಯೆಹೋವನು ನಮ್ಮ ಸಂಗಡ ಇದ್ದಾನೆ, ಯಾಕೋಬ ವಂಶದರ ದೇವರು ನಮಗೆ ಆಶ್ರಯ ದುರ್ಗವಾಗಿದ್ದಾನೆ ಎಂದು ಹೇಳ್ತಾನೆ ಪ್ರೇರೆ. ಇಂದು ಕರ್ತನು ನಮ್ಮ ಬಳಿ, ನನ್ನ ಮಗನೇ, ನನ್ನ ಮಗಳೇ, ನಾನು ನಿನ್ನನ್ನ ರಕ್ಷಿಸಿರುವೆನು, ನಿನ್ನನ್ನು ಅಭಿಷೇ ಅಭಿಷೇಕಿಸಿರುವೆನು, ಬಲವನ್ನ ಆತ್ಮನ ವರಗಳನ್ನ ನಾನು ಕೊಡುವವನಾಗಿದ್ದೇನೆ ಎಂಬುದಾಗಿ, ಅನುಗ್ರಹಿಸುವನಾಗಿದ್ದೇನೆ ಎಂಬುದಾಗಿ. ನೀನು ಕರ್ತನಿಗಾಗಿ ಅಭಿಮಾನದಿಂದ ಯುದ್ಧ ಮಾಡಬೇಕಾದಂಥ ಒಂದು ಹಂಗಿನಲ್ಲಿದ್ದಿ ಎಂದು ಆತನು ಹೇಳುತ್ತಾನೆ ಪ್ರೇರೆ. ನಾವು ಬಲಶಾಲಿಗಳಾಗಿ ದೃಢವಾಗಿರಿ, ನೀವಿರುವ ಕಡೆಗಳಲ್ಲಿ ನಿಮ್ಮ ಗ್ರಾಮಗಳಲ್ಲಿ ಕ್ರಿಯೆ ಮಾಡುವ ಅಂಧಕಾರ ಶಕ್ತಿಗಳಿಗೆ ವಿರೋಧವಾಗಿ ಪ್ರಾರ್ಥಿಸಿ ಹೋರಾಡಿ ಅವುಗಳನ್ನು ಓಡಿಸಬೇಕು. ಕೊಲೆ ಮಾಡಲು ಪ್ರೇರೇಪಿಸುವ ಆತ್ಮಗಳು, ಕುಡುಕತನದ ಆತ್ಮಗಳು, ವೈವಿಚಾರದ ಆತ್ಮಗಳು ಅಗ್ನಿ ನರಕಕ್ಕೆ ತಳ್ಳಬೇಕು. ದುರಾತ್ಮಗಳೊಂದಿಗೆ ಯುದ್ಧ ಮಾಡಬೇಕಾಗಿದೆ ಪ್ರೇರೆ. ಅದಕ್ಕಾಗಿ ಕರ್ತನು ನಮಗೆ ಮೊರೆಯಿಡುವಾಗ ಆತ್ಮವನ್ನ, ವಿಜ್ಞಾಪನ ಆತ್ಮವನ್ನ, ಅಭಿಷೇಕವನ್ನ ಆತನು ಕೊಡುವನಾಗಿದ್ದಾನೆ. ಈ ಬೆಳಗಿನ ಸಮಯದಲ್ಲಿ ನಾವು ಆತನ ಸತ್ಯತೆಯನ್ನು ತಿಳ್ಕೊಳ್ಳೋಣ. ನೀವು ಯುದ್ಧ ಮಾಡುವಾಗ ನಿಮ್ಮ ವೈರಿಯ ಯಾರೆಂಬುದನ್ನು ಮೊದಲು ನಾವು ತಿಳ್ಕೊಳ್ಬೇಕಾಗಿದೆ. ಯಾಕೆಂದರೆ ನಮ್ಮ ಯುದ್ಧ ಮನುಷ್ಯರ ಮೇಲೆ ಅಲ್ಲ. ಕೆಲವರು ತಮ್ಮ ಅಭಿಪ್ರಾಯದಿಂದ ಕೂಡಿದವರಾಗಿ ಅತ್ತೆಯ ಮೇಲೆ ಜಗಳ ಮಾಡುವುದು, ಅಥವಾ ಬೇರೆ ಗಂಡ ಹೆಂಡತಿಯರ ಮಧ್ಯದಲ್ಲಿ ಆಗುವಂಥ ಜಗಳಗಳು, ಅಥವಾ ಪಕ್ಕದ ಮನೆಯವರೊಂದಿಗೆ ಆಡುವಂಥ ಜಗಳಗಳು ಎಂಬುದಾಗಿ ತಿಳಿದುಕೊಳ್ಳುತ್ತೇವೆ. ಆದರೆ ಅದು ನೆಲಕ್ಕಾಗಿ ಸಹೋದರರ ಮೇಲೆ ಜಗಳ ನಮಗೆ ಇರುವಂಥದ್ದು, ಅಥವಾ ಇಹಲೋಕದ ಆಸ್ತಿ ಪಾಸ್ತಿಗಳಿಗಾಗಿ ಆಡುವಂಥ ಜಗಳಗಳಿರ್ತದೆ ಪ್ರೇರೆ. ನಮಗೆ ಶತ್ರುವಾಗಿ ಸೈತಾನ ನಿಂತಿರುವಾಗ ನಾವು ಅವನನ್ನ ಗುರುತಿಸದೆ ನಮ್ಮ ವಿರೋಧಿ ಇವನು ಇವಳು ಎಂದು ನಾವು ತಿಳಿದು ಕಾಲವೆಲ್ಲ ಜಗಳವಾಡುವುದು ಸರಿಯಲ್ಲ. ಅದು ಮಾತ್ರವಲ್ಲ, ನಾವು ಯುದ್ಧ ಮಾಡಲು ಉಪಯೋಗಿಸಬೇಕಾದಂಥ ಆಯುಧಗಳನ್ನು ಕುರಿತು ಎಫೆಸ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಹದಿನಾಲ್ಕು ಹದಿನಾರರಲ್ಲಿ ಓದ್ತೇವೆ ಪ್ರಿಯರೇ. ರಕ್ಷಣೆ ಎಂಬ ಶಿರಸ್ತ್ರಾಣ, ನಂಬಿಕೆ ಎಂಬ ಗುರಾಣಿ, ಸತ್ಯ ಎಂಬ ನಡುಕಟ್ಟು, ಈ ಮೊದಲಾದ ಆಯುಧಗಳನ್ನು ನಾವು ಉಪಯೋಗಿಸಬೇಕಾಗಿದೆ. ಯುದ್ಧದಲ್ಲಿ ನಾವು ಹಿಡಿಯಬೇಕಾದ ಧ್ವಜ ಅದು ಶಿಲುಬೆಯ ಧ್ವಜ ಆಗಿರಲಿ ಪ್ರಿಯರೇ. ಪವಿತ್ರಾತ್ಮನು ಕೊಡುವ ದೇವರ ವಾಕ್ಯ ಎಂಬ ಕತ್ತಿಯನ್ನು ನಾವು ಹಿಡಿಯಬೇಕಾಗಿದೆ. ಅದು ಸೈತಾನನೊಂದಿಗಿನ ಹೋರಾಟವೇ ಆಗಿದ್ದರೂ ವಾಕ್ಯದಲ್ಲಿ ಬರೆದಿದೆ ಎಂದು ಸ್ವಾಮಿ ಹೇಳಿದಂತೆ ಹೇಳಿ ನಾವು ಆತನನ್ನು ಎದುರಿಸಬೇಕಾಗಿದೆ. ಅಬ್ಬರಿಸುವ ಸಮುದ್ರಕ್ಕೆ ಕರ್ತನು ಮೊರೆಯಿಡಬೇಡ, ಸುಮ್ಮನಿರು ಎಂದು ಅಡಗಿಸಿದನು ಪ್ರೇರೆ. ನಾವು ಮೊಳಕಾಲೂರಿ ಪ್ರಾರ್ಥನೆಯಲ್ಲಿ ಯುದ್ಧ ಮಾಡುವಾಗ ನಮ್ಮ ಸಹಾಯಕ್ಕೆ ಪರಲೋಕ ಸೈನ್ಯವೇ ಇಳಿದು ಬರುವಂತದಾಗಿದೆ. ನ್ಯಾಯಸ್ಥಾಪಕರ ಪುಸ್ತಕ ಐದು ಇಪ್ಪತ್ತರಲ್ಲಿ ನೋಡ್ತೇವೆ, ಮಿಕಾಯಲನು ನಿಮ್ಮ ಸಹಾಯಕ್ಕೆ ಬರುವನು. ಅಪೊಸ್ತಲ ಅಪೊಸ್ತಲನಂತ ಪೌಲನು ಎರಡು ಕೊರಿಂಥ ಹತ್ತು ನಾಲ್ಕರಲ್ಲಿ ನಾವು ಉಪಯೋಗಿಸುವ ಆಯುಧಗಳು ದೇವರ ಎಣಿಕೆಯಲ್ಲಿ ಬಲವಾಗಿದ್ದು ಕೋಟೆಗಳನ್ನ ಕೆಡವುವಂತವುಗಳಾಗಿವೆ ಎಂದು ಹೇಳುತ್ತಾನೆ ಪ್ರೇರೆ. ಖಡ್ಗ, ಬಿಲ್ಲು, ಬಾಣ, ಅಣು ಆಯುಧಗಳಿಲ್ಲದೆ ನೀವು ಯುದ್ಧ ಮಾಡಲು ಕರೆಯಲ್ಪಟ್ಟವರಾಗಿದ್ದೀರಿ. ನಿಮ್ಮಲ್ಲಿ ಪವಿತ್ರಾತ್ಮನ ಬಲವಿದೆ, ಅಭಿಷೇಕವಿದೆ. ಕುರಿಮರಿಯ ರಕ್ತವು, ಸಾಕ್ಷಿಯ ವಾಕ್ಯಗಳು ನಮ್ಮ ಯುದ್ಧ ಯುದ್ಧಗಳು. ನಮ್ಮನ್ನ ಎದುರಿಸಲು ಕಲ್ಪಿಸಿದ ಯಾವ ಆಯುಧವೂ ಅದು ಫಲಿಸುವುದಿಲ್ಲ ಪ್ರಿಯರೇ. ನಮಗೆ ವಿರುದ್ಧವಾಗಿ ಹೇಳುವ ಪ್ರತಿಯೊಂದು ನಾಲಿಗೆಯನ್ನ ದೋಷಿ ಎಂದು ನೀನು ಖಂಡಿಸುವಿ ಎಂದು ಕರ್ತನ ಸೇವಕರ ಸ್ವಾಸ್ಥ್ಯವು ಆತನು ದಯಪಾಲಿಸುವ ಸಧರ್ಮದ ಫಲವೂ ಆಗಿದೆ ಎಂಬುದಾಗಿ ಯೆಶಾಯನ ಗ್ರಂಥ ಐವತ್ನಾಲ್ಕು ಹದಿನೇಳರಲ್ಲಿ ಬರೆದಿದೆ. ಆದ್ದರಿಂದ ಕರ್ತನ ಯುದ್ಧವನ್ನು ನಡೆಸಲು ಸರ್ವಾಯುಧಗಳನ್ನು ಧರಿಸಿಕೊಂಡು ಆತ್ಮನ ಖಡ್ಗವನ್ನು ಹಿಡೀರಿ. ಈ ಲೋಕದಲ್ಲಿ ಗರ್ಜಿಸುವ ಸಿಂಹದೋಪಾದಿಯಲ್ಲಿರುವಂಥ ಸೈತಾನನನ್ನು ನಾವು ಜಯಿಸಬೇಕಾಗಿದೆ ಪ್ರಿಯರೇ. ಆತನು ಸೋತವನಾಗಿದ್ದಾನೆ. ಆದುದರಿಂದ ನಾವು ಯಾವತ್ತೂ ಅವನನ್ನ ನಮ್ಮ ಜೀವಿತದಲ್ಲಿ ಜಯಗೊಳಿಸಲಿಕ್ಕೆ ಬಿಡಬಾರದಾಗಿದೆ. ಹಾಗಾದರೆ ದೇವರ ವಾಕ್ಯಗಳನ್ನು ಕೇಳೋಣ, ಪರಿಶುದ್ಧ ಜೀವಿತವನ್ನು ನಡೆಸೋಣ, ದೇವರ ವಾಕ್ಯದ ಆಧಾರದ ಮೇರೆಗೆ ನಮ್ಮ ಜೀವಿತವನ್ನು ರೂಪಿಸೋಣ ಪ್ರಿಯರೇ. ನಮ್ಮ ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆಯನ್ನು ಮಾಡೋಣ. ಪ್ರೀತಿ ಸ್ವರೂಪನಾದಂಥ ದೇವರೇ, ಅಪ್ಪ, ನೀನು ನಮಗೆ ಸರ್ವಾಯುಧಗಳನ್ನು ಕೊಡುವಂತ ದೇವರಾಗಿರುವುದಕ್ಕಾಗಿ ಸ್ತೋತ್ರ. ಈ ಲೋಕದಲ್ಲಿ ಕರ್ತನೆ, ನಾವು ಮನುಷ್ಯ ಮಾತ್ರದವರ ಸಂಗಡ ಹೋರಾಟವಲ್ಲಪ್ಪ, ಸೈತಾನನ ಮೇಲೆಯೂ ಸೈತಾನನ ಸಕಲ ವಿಧವಾದಂಥ ಕುತಂತ್ರಗಳನ್ನು ನಾವು ಜಯಿಸಬೇಕಾಗಿದೆ. ಆದ್ದರಿಂದ ನಿನ್ನ ಆತ್ಮ ನಮಗೆ ಸದಾ ಸಹಾಯಕನಾಗಿದ್ದು ನಮ್ಮೆಲ್ಲರನ್ನ ಬಲಗೊಳಿಸಿ ಜಯಭರಿತವಾದಂಥ ಜೀವಿತವನ್ನು ನಡೆಸಲು ಸಹಾಯ ಮಾಡಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ಜೀವವುಳ್ಳ ತಂದೆ, ಆಮೇನ್. Praise the Lord.